ಜಿಲ್ಲೆಯಾದ್ಯಂತ ಮತ್ತು ಮಹಾನಗರದಲ್ಲಿ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯದಿಂದ ಪ್ರತಿನಿತ್ಯ ಪದೇ ಪದೇ ಕಾನೂನು ಉಲ್ಲಂಘನೆ ಆಗುವಂತಹ ಘಟನೆಗಳು, ಸನ್ನಿವೇಶಗಳು ನಡೀತಾ ಇದ್ದಾವೆ. ಯಡ್ರಾಮಿಯ ಅಪ್ರಾಪ್ತೆಯ ಯುವತಿಯ ಮೇಲೆ ಅತ್ಯಾಚಾರ, ಚಿಂಚೋಳಿಯ ವಯೋವೃದ್ಧೆಯ ಮೇಲೆ ಅತ್ಯಾಚಾರ, ಸುಳ್ಳು ಜಾತಿ ನಿಂದನೆ ಕೇಸ್ಗಳು, ಚಿತ್ತಾಪುರಿನಲ್ಲಿ ಅತ್ಯಾಚಾರ ಪ್ರಕರಣಗಳು ಪ್ರತಿನಿತ್ಯ ನಡೀತಾ ಇದ್ದರೂ ಕೂಡ ಇಲ್ಲಿಯ ಜವಾಬ್ದಾರಿ ವಹಿಸಿಕೊಂಡಂತಹ ಸಚಿವರು ಒಂದೇ ಒಂದು ಖಂಡನೆಯನ್ನು ವ್ಯಕ್ತಪಡಿಸಿಲ್ಲ. ಇಂಥದರ ವಿರುದ್ಧ ಹೋರಾಟ ಮಾಡುವಂತಹ ಸ್ವಾಮಿಗಳಿಗೆ ಕೆಲಸ ಇಲ್ಲಾರ್ದು ಸ್ವಾಮಿಗಳು, BJPಯವರು ಇಂತಹ ಸ್ವಾಮಿಗಳಿಗೆ ಬೆಂಕಿ ಹಚ್ಚ ಕರೀತಾರೆ ಅಂತ ಬೋಧನೆ ಕೊಡುವ ಮಹಾಮಂತ್ರಿಗಳು ಇವತ್ತು ಇಂತಹ ಘಟನೆಗಳ ಬಗ್ಗೆ ಒಂಚೂರು ಮಾತಾಡ್ತಾ ಇಲ್ಲ. ಈ ಘಟನೆಗಳನ್ನು ಖಂಡಿಸಿ ಇಡೀ ಹಿಂದೂ ಸಮಾಜ ಕಲಬುರಗಿಯಲ್ಲಿ 9ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬಂಜಾರ್ ಭವನದಿಂದ ಚಲೋ DC office ಕಚೇರಿವರೆಗೆ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ಮೂಲಕ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಪಡಿಸಲಿಕ್ಕೆ ಕೇಂದ್ರ ಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು ಮತ್ತು ಇಂತಹ ಗಂಭೀರವಾದಂತಹ ಪ್ರಕರಣಗಳನ್ನು CODಗೆ ಒಪ್ಪಿಸಬೇಕು ಅನ್ನುವಂತಹ ಮನವಿಯನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೀವಿ. ಇಂತಹ ಘಟನೆಗಳನ್ನು ಕೆಲವು ಕುತಂತ್ರಿಗಳು, ಕೆಲವು ರಾಜಕಾರಣಿಗಳು ಕಾಂಪ್ರಮೈಸ್ ಮಾಡುವ ಮುಖಾಂತರ ಮುಚ್ಚಿ ಹಾಕುವಂತಹ ಕೆಲಸಗಳು.